ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ವಹಿಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಯರ ಪವಾಡ. ಬಹುಶಃ ರಾಯರ ಪವಾಡ ತುಂಬ ಹೇಳ್ತೀವಿ ಅಲ್ವಾ? ಆದರೆ ಕಾದು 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 ರಾಯರು ಪವಾಡವನ್ನು ಮಾಡ್ತಾರೆ. ನಾವು ಹೇಳ್ತೀವಿ ಎಷ್ಟು ವರ್ಷ ಆಯಿತು, ಎಷ್ಟು ಟೈಮ್ ಆಯಿತು, ಎಷ್ಟು ಪೂಜೆ ಮಾಡಿದ್ವಿ ಎಲ್ಲ ಅಂತೀವಿ ನಾವಲ್ವಾ? ಆದರೆ ಅದು ಸಮಯಕ್ಕೆ ಸರಿಯಾಗಿ ಯಾವಾಗ ಆಗಬೇಕು, ಹೇಗೆ ಆಗಬೇಕು ಅನ್ನೋದು ಅದು ರಾಯರ ನಿರ್ಣಯ ಒಂದು. ಅದರಲ್ಲಿ ನಾವು ಕೊರಗಬೇಕು. ಅದು ನಮ್ದು ಯಾವ ಕರ್ಮನೋ ಗೊತ್ತಿಲ್ಲ. ನಾವೇನು ಪೂಜೆ ಮಾಡಿದ್ರೂ ಆಗಲ್ಲ, ನಮ್ದು ಇಂಥ ಸಂದರ್ಭ ಇದೆ, ನಾವು ಕ ನಾವು ಕೊರಗಬೇಕು. ಅದು ಕರ್ಮನೇ ನಿಜವಾಗಿಯೂ. ಯಾರನ್ನ ನೋಯಿಸಿದ್ವೋ ಯಾರನ್ನ ಬಿಟ್ಟಿದ್ದೀವೋ ಗೊತ್ತಿಲ್ಲ, ಒಟ್ಟಾರೆ ಅದೊಂದು ನಡೆಯುತ್ತೆ. ಯಾಕೆ ಹೇಳ್ತೀನಿ ಅಂದರೆ, ನನಗೆ ಎರಡು ವರ್ಷ ಆಯಿತು, ಎರಡು ವರ್ಷ ಆಯಿತು, ಎರಡು ಎರಡೂವರೆ ವರ್ಷ ಆಯಿತು ನನಗೆ. ಒಬ್ರು ಯಾವಾಗಲೂ ಕಾಲ್ ಮಾಡ್ತಾರೆ, ಪಾಪ ತುಂಬ ಒಳ್ಳೆ ಒಳ್ಳೆಯವರು, ಜೊತೆಗೆ ಟೀಚರಾಗಿ ಕೆಲಸ ಮಾಡ್ತಾರೆ ಅವರು. ತುಂಬ ರಾಯರ ಭಕ್ತರು ಮತ್ತು ಸಾಯಿಬಾಬರ ಭಕ್ತರು. ರಾಯರು ಬಂದ ಮೇಲೆ ಮೊದಲು ಸಾಯಿಬಾಬರ ಭಕ್ತರು, ಆಮೇಲೆ ರಾಯರ ಭಕ್ತರಾಗ್ತಾರೆ. ರಾಯರು ಬಂದ ಮೇಲೇ ಬಹಳ ಒಂದು ಮಿರಾಕಲ್ಗಳು ಜಾಸ್ತಿ ಆಯಿತು ಅಂತಾರೆ ಅವರು. ಆದರೆ ಅವರಿಗೊಂದು ನೋವಿತ್ತು. ಯಾವಾಗ ವಾಯ್ಸ್ ಮೆಸೇಜಲ್ಲೂ ಅಳೋರು ಅವ್ರು ನನ್ನ ಹತ್ರ. ಅವ್ರಿಗೆ ನೋವು ಮತ್ತೇನೂ ಅಲ್ಲ, ತಂದೆ ತಾಯಿನ ನೋಡೋಕ್ಕಾಗ್ತಾ ಇಲ್ಲ. ಏನೋ ಮನೆಗಳ ಒಂದು ವೈಮನಸ್ಸುಗಳಿಂದ ತಂದೆ ತಾಯಿಯನ್ನು ನೋಡೋಕ್ಕಾಗ್ತಾ ಇಲ್ಲ. ಮನೇಲಿ ಎಲ್ಲ ಇದೆ, ಇಲ್ಲೆಲ್ಲ ಇದೆ, ಆದರೆ ತಂದೆ ತಾಯಿಗಳನ್ನ ಕರ್ಕೊಂಡು ಬರೋಕ್ಕಾಗ್ತಾ ಇಲ್ಲ, ಅವರಿಗೊಂದು ಸಾಂತ್ವನ ಹೇಳೋಕ್ಕಾಗ್ತಾ ಇಲ್ಲ. ಯಾವಾಗ ನೋಡ್ರು ಕಣ್ಣೀರು ಹಾಕೋರು, ತಂದೆ ತಾಯಿ ನೆನಪು ಮಾಡಿ ಯಾವಾಗಲೂ ಕಣ್ಣೀರು ಹಾಕೋರು. ಜೊತೆಗೆ ಯಾವ್ದಾದ್ರು ಪೂಜೆ ಇದ್ರೆ ಹೇಳಿ ಅಮ್ಮ, ಯಾವ್ದಾದ್ರು ಪೂಜೆ ಇದ್ರೆ ಹೇಳಿ ಅಮ್ಮ, ಮಾಡದೇ ಇರುವಂಥ ಪೂಜೆನಿಲ್ಲ. ಎರಡು ಎರಡೂವರೆ ವರ್ಷ ಆಯಿತು ಪಾಪ ನನ್ನ ಹತ್ರ ಮಾತಾಡೋಕ್ಕೆ ಶುರು ಮಾಡಿ ಎರಡು ವರ್ಷ ಲೆಕ್ಕ ಆಯಿತು. ಅದಕ್ಕಿಂತ ಮುಂಚಿನಲೇ ತಂದೆ ತಾಯಿನ ನೋಡೋಕ್ಕಾಗ್ತಾ ಇಲ್ಲ, ಕರ್ಕೊಂಡು ಬರೋಕ್ಕಾಗ್ತಾ ಇಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಹೆದರಬೇಡ, ಏನೋ ಒಂದು ದಾರಿ ತೋರಿಸೇ ತೋರಿಸ್ತಾರೆ ರಾಯರು, ಇದಂತೂ ನಿಜ. ನಿನ್ನ ಭಕ್ತಿಗೆ, ನಿನ್ನ ಶ್ರದ್ಧೆಗೆ, ನಿನ್ನ ಪ್ರೀತಿಗೆ ತಂದೆ ತಾಯಿ ಬೇಕು ಅಂತ ಆ ರೀತಿ ಇದು ಮಾಡ್ತೀಯಲ್ಲ, ಆ ಪ್ರೀತಿಗೆ ಖಂಡಿತವಾಗಿಯೂ ಫಲ ಕೊಡಲೇಬೇಕು. ಇವತ್ತು ತಂದೆ ತಾಯಿಗಳು ಬೇಡ, ಅತ್ತೆ ಮಾವ ಬೇಡ ಅಂತ ಹೇಳೋರು ಎಷ್ಟೋ ಜನ ಅಲ್ವಾ, ನಮ್ಮದೇ ನಮಗೂ ಅಂತ ಹೇಳೋದು. ಅತ್ತೆ ಮಾವನನ್ನೂ ಅಷ್ಟು ಚೆನ್ನಾಗಿ ನೋಡಿಕೊಂಡು ತಂದೆ ತಾಯಿಯನ್ನೂ ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ನಿನ್ನ ಮನಸ್ಸಿದೆಯಲ್ಲ, ಅದು ಖಂಡಿತ ರಾಯರು ಒಂದಲ್ಲ ಒಂದು ದಿವಸ ಫಲ ಕೊಡ್ತಾರೆ ಅಂತನೂ ಅಂದಿದ್ದೆ.
ಯಾವಾಗಲೂ ಹೆಣ್ಮಕ್ಳಿಗೆ ಒಂದು ಆಸೆ ಏನು ಅಂದರೆ, ಮನೆಯ ಒಂದು ಕೆಲವೊಂದು ಮನಸ್ತಾಪಗಳಿಂದ ಅವ್ರಿಗೆ ಹಾಗಾಗಿದೆ ಪಾಪ. ಆ ಹೆಣ್ಮಕ್ಳಿಗೆ ಒಂದು ಆಸೆ ಏನು ಅಂದರೆ, ತಂದೆ ತಾಯಿ ಅತ್ತೆ ಮಾವ ಅಷ್ಟೂ ಜನರನ್ನು ಕರ್ಕೊಂಡು ಮಂತ್ರಾಲಯಕ್ಕೆ ಹೋಗಬೇಕು. ಆ ಕನಸು ಸಾಧಾರಣ ಆ ಹೆಣ್ಮಕ್ಳಿಗೆ ಯಾವಾಗಿಂದ ಇತ್ತು ಗೊತ್ತಿಲ್ಲ, ಆದರೆ ನನ್ನಿಂದ ನನ್ನ ಹತ್ರ ಯಾವಾಗ ಮಾತಾಡಿದ್ದಾರೆ ಅವತ್ತಿನಿಂದ ಇವತ್ತಿನ ತನಕ ಆ ಹೆಣ್ಮಗಳಿಗಿದೆ. ಆದರೂ ಕೊನೆಗೊಂದು ಮಾತಾಡುವಾಗ ಹೇಳೋದು ಆ ಹೆಣ್ಮಗಳು ಏನಂದರೆ, ಅಳ್ತಾ ಅಳ್ತಾ ಹೇಳೋದು, ನನಗೆ ರಾಯರ ಮೇಲೆ ನಂಬಿಕೆ ಇದೆಯಮ್ಮ, ಏನೋ ಒಂದು ಮಿರಾಕಲ್ ಮಾಡ್ತಾರಮ್ಮ, ಏನೋ ಒಂದು ಮಿರಾಕಲ್ ಮಾಡ್ತಾರಮ್ಮ ಅಂತ. ನಾನು ಹೇಳ್ತಿದ್ದೆ, ಕಾಯು ನಿನ್ನ ನಿನ್ನ ಆ ಕಾಯು ನಿನ್ನ ತಾಳ್ಮೆ ಇದೆಯಲ್ಲ, ಅದಕ್ಕೆ ರಾಯರು ವರ ಕೊಡ್ತಾರೆ ನೋಡು ಅಂತ. ಕೊನೆಗೂ ಅಂಥ ಒಂದು ದಿನ ಬಂದೇ ಬಿಡ್ತು. ನನಗೆ ನನ್ನ ಹತ್ರ ಮಾತಾಡಕತ್ತೆ ಎರಡು ಅಥವಾ ಎರಡೂವರೆ ವರ್ಷ ಆಯ್ತು ಅವರು. ಅದು ಹಿಂದಿನಿಂದಲೂ ಇತ್ತು ಅವರಲ್ಲಿ ಆ ನೋವು. ಅದು ನನ್ನ ಹತ್ರ ಹೇಳಕ್ಕೆ ಶುರು ಮಾಡಿದ್ದು ಈಗ. ಆದರೆ ಆ ಒಂದು ಕ್ಷಣ, ಆ ಒಂದು ಗಳಿಗೆ ಕೊನೆಗೂ ರಾಯರು ಕೊಟ್ಟುಬಿಟ್ರು. ಇಲ್ಲಿ ಏನನ್ನ ಹೇಳುತ್ತೆ ಅಂದರೆ, ಶ್ರದ್ಧೆ ಮತ್ತು ತಾಳ್ಮೆ ಮತ್ತು ಭಕ್ತಿ, ಆ ರಾಯರ ಮೇಲಿರುವಂಥ ಅಪಾರವಾದಂಥ ನಂಬಿಕೆ. ಆ ನಂಬಿಕೆನೇ ಇವತ್ತು ಅವ್ರು ಏನು ಅಂದ್ಕೊಂಡಿದ್ರು, ತನ್ನ ತಂದೆ ತಾಯಿಗಳನ್ನ ಕರ್ಕೊಂಡು ಬರೋಕ್ಕಾಗ್ತಿಲ್ಲ, ತಂದೆ ತಾಯಿಗಳನ್ನ ಕರ್ಕೊಂಡು ನಾನು ಮಂತ್ರಾಲಯಕ್ಕೆ ಹೋಗ್ಬೇಕು, ಅದು ನನ್ನ ಅತ್ತೆ ಮಾವನ ಜೊತೆಗೆ. ನೋಡಿ ಎಂಥ ಒಳ್ಳೆ ಹೆಣ್ಮಗಳು ಅಂತ. ಅತ್ತೆ ಮಾವನೂ ಬೇಕು, ಅತ್ತೆ ಮಾವನ ನೋಡ್ಕೋತಾ ಇದ್ದಾರೆ, ಅವ್ರ ಜೊತೆಗಿದ್ದಾರೆ. ತಂದೆ ತಂದೆ ತಾಯಿಗಳು ಬೇಕು, ಅವರಷ್ಟು ಮಂತ್ರಾಲಯ ದರ್ಶನ, ರಾಯರ ದರ್ಶನ ಮಾಡಿಸ್ಬೇಕು. ನಾನು ನಾನು ಅಷ್ಟು ಮಾಡಿಬಿಟ್ರೆ ನಾನು ಮಗಳಾಗಿ ಹುಟ್ಟಿದ್ದಕ್ಕೆ, ಸೊಸೆಯಾಗಿದ್ದಕ್ಕೆ ನಾನು ಧನ್ಯ ಅನ್ನೋರು. ಆದರೆ ಇವತ್ತು ಅದು ಏನು ಮಿರಾಕಲ್ ಆಯಿತು, ನಾನೇ ಅಂದ್ಕೊಂಡಿದ್ದೆ, ಎಷ್ಟೋ ಸಲ ಹೇಳಿದ್ದೆ ಅಲ್ವಾ, ಈ ಸಮಸ್ಯೆ ಬಿಡ್ಸೋದು ಹೇಗೆ ಅಂತ ಅವ್ರ ಹತ್ರನೇ ಹೇಳಿದ್ದೆ, ಇದು ಮನುಷ್ಯರ ಹತ್ರ ಬಿಡ್ಸೋಕೆ ಆಗೋದಲ್ಲಮ್ಮ, ಇದು ಇದು ರಾಯರೇ ಬಿಡಿಸ್ಬೇಕು ಅಂತ. ಕೊನೆಗೂ ಎಲ್ಲಿ ಏನಾಗಬೇಕು, ಆ ಒಂದು ಸಂದರ್ಭದಲ್ಲಿ ಆ ಮನೇಲಿ ಏನು ಮಾಡಬೇಕು ಅದನ್ನು ರಾಯರು ಮಾಡಿದ್ದಾರೆ. ಅಂದುಕೊಂಡೇ ಇರಲಿಲ್ಲ. ಯಾಕಂದರೆ ಅವ್ರು ಹೇಳೋ ರೀತಿ, ಅವರು ಆ ಒಂದು ವ್ಯಕ್ತಿಗಳ ಬಗ್ಗೆ ಅವ್ರು ಹೇಳೋ ರೀತಿ ಹಿಂಗಿತ್ತು, ಹೀಗಮ್ಮ ಹೀಗಮ್ಮ ಅಂತ ಹೇಳಿದಿತ್ತು. ಅಂಥದ್ರಲ್ಲಿ ಅಯ್ಯೋ ದೇವ್ರೇ ರಾಯರೇ ಯಾವಾಗ ಮಾಡ್ಕೊಡ್ತೀರಿ, ಯಾಗೆ ಅದನ್ನು ಇದು ಮಾಡ್ತೀರಿ ಅನ್ನೋಂಗಿತ್ತು. ಕೊನೆಗೂ ರಾಯರು ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ ಮಾಡಿದ್ದಾರೆ. ತಂದೆ ತಾಯಿ ಈಗಾಗಲೇ ಮಗಳ ಮನೆಯಲ್ಲಿ ಇದ್ದಾರೆ. ಕೊನೆಗೂ ಅದು ಹೆಣ್ಮಗಳು ಹೇಳಿದ್ದು, ನಂಗೆ ಪಾಪ ಕಾಲ್ ಮಾಡಲ್ಲ, ಅವರಿಗೂ ಟೈಮ್ ಇರಲ್ಲ ಒಂದು, ನನಗೂ ಟೈಮ್ ಇರಲ್ಲ ಅಂಥೇಳಿ ಅವ್ರೇನು ಮಾಡ್ತಾರೆ, ವಾಯ್ಸ್ ಮೆಸೇಜಲ್ಲಿ ನನಗೆ ತಿಳಿಸಿದ್ದಾರೆ. ಅಮ್ಮ ಹಿಂದೆನೇ ತಿಳಿಸಿದ್ರು ಏನು ಅಂದರೆ, ಅಮ್ಮ ಹೊಸ ಸುದ್ದಿ ಅಂತ. ಏನು ಅಂತ ಕೇಳಿದೆ. ಇಲ್ಲಮ್ಮ, ನನ್ನ ತಂದೆ ತಾಯಿಗಳು ನನ್ನ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಅಂತ. ಅಮ್ಮ ನಾನು ಹೇಳಿದೆ, ನೋಡ್ದಾ ನಿನ್ನ ತಾಳ್ಮೆ, ನಿನ್ನ ನಂಬಿಕೆ ಎಷ್ಟು ಶಕ್ತಿ ಇದೆ ಅದರಲ್ಲಂತ ನೋಡ್ದ್ಯಾ ಅಂತ ಕೇಳಿದೆ. ಹ್ಞೂ ಅಮ್ಮ, ನನಗೆ ನಂಬಿಕೆ ಇತ್ತು ರಾಯರು ಏನಾದರೂ ಒಂದು ಪವಾಡ ಮಾಡ್ತಾರೆ ಅಂತ. ಜೊತೆಗೆ ನೀವು ಕೊಟ್ಟಂಥ ಒಂದು ಧೈರ್ಯ, ಹೆದರಬೇಡ, ನಿನ್ನ ಜೊತೆಗೆ ರಾಯರಿದ್ದಾರೆ, ನಿನ್ನ ಜೊತೆಗೆ ರಾಯರಿದ್ದಾರೆ ಅಂತ. ನಾನು ಎಲ್ಲರಲ್ಲೂ ಹೇಳ್ಕೊಳ್ಳುವಂಥ ವಿಷಯ ಅಲ್ಲ ಅಮ್ಮ ಇದು, ಆದರೂ ನಿಮ್ಮ ಹತ್ರ ಹೇಳ್ಕೊಂಡು ನಾನು ಹತ್ತಿದ್ದೀನಿ, ನಿಮ್ಮ ವಿಡಿಯೋ ಎಲ್ಲ ನೋಡ್ದವಳು ನಾನು.
ಅದಕ್ಕೆ ನೀವು ಸಾಂತ್ವನ ಹೇಳಿದ್ರಿ, ನಾನು ಅದನ್ನು ಮರೆಯೋಕ್ಕಾಗಲ್ಲಮ್ಮ ನಾನು. ಯಾಕಂದರೆ ನೀವು ಮಾ ಫೋನಲ್ಲಿ ನನ್ನ ಜೊತೆ ಮಾತಾಡದೇ ಇದ್ದರು ನೀವು ಹಾಕದಂಥ ವಾಯ್ಸ್ ಮೆಸೇಜ್ಗಳಿದೆ ನೋಡಿ, ಅದನ್ನು ಕೇಳ್ತಾ ಕೇಳ್ತಾ ಎಷ್ಟೋ ದಿನ ಸಮಾಧಾನ ಆಗಿದ್ದಿದೆ ಅಮ್ಮ ನಾನು. ಇವತ್ತು ಕೊನೆಗೂ ನನ್ನ ರಾಯರು ದೊಡ್ಡದೊಂದು ಪವಾಡ ಮಾಡಿಬಿಟ್ಟಿದಾರಮ್ಮ, ನನ್ನ ತಂದೆ ತಾಯಿಗಳು ಬರ್ತಾ ಇದ್ದಾರೆ, ತುಂಬ ಖುಷಿ ಅಮ್ಮ ನನಗೆ ಅಂತ ನಾನು ಹೇಳಿದೆ. ಆಗ್ಲಮ್ಮ, ನಿನಗೆ ನಿನಗೇನು ಹೇಳ್ತಾ ಇರು, ನಮಗೆ ಖುಷಿ, ಜೊತೆಗೆ ಅದು ಇಂಥ ಪವಾಡ ಮಾಡಿದ್ರು ರಾಯರಲ್ವಾ. ಅದು ಯಾರು ಕರ್ಕೊಂಡು ಬರ್ತಾ ಇದ್ದಾರೆ ಅವ್ರು ಕರ್ಕೊಂಡೇ ಬರೋದಿಲ್ವೇನೋ ಆ ರೀತಿ ಇತ್ತು ಸನ್ನಿವೇಶಗಳು. ಆದರೆ ಅವರುಗಳೇ ಇವತ್ತು ಚೆನ್ನಾಗಿರೋಣ ಎಲ್ಲರೂ ಅಂಥೇಳಿ ಆ ಮಗಳ ಮನೆಗೆ ತಂದೆ ತಾಯಿಯನ್ನು ಅವ್ರ ಮೂಲಕನೇ ರಾಯರು ಕರ್ಕೊಂಡು ಬರುವಂಥ ದಾರಿಯನ್ನು ಮಾಡಿದ್ದಾರೆ. ಅಂದರೆ ಇಲ್ಲಿ ಅರ್ಥ ಏನು ಹೇಳುತ್ತೆ, ರಾಯರ ಮೇಲಿರುವಂಥ ಶ್ರದ್ಧೆ ನಂಬಿಕೆ ಅಚಲವಾಗಿದ್ದರೆ ರಾಯರು ಖಂಡಿತವಾಗಿಯೂ ಅದನ್ನು ಬಗೆಹರಿಸ್ತಾರೆ. ಮಾತೇ ಇದೆ ಅಲ್ವಾ, ನಂಬಿಕೆಟ್ಟವರಿಲ್ಲ ಈ ಗುರುಗಳನ್ನು, ಕೈ ಒಮ್ಮೆ ಹಿಡಿದ್ಬಿಟ್ರೆ ಮತ್ತೆ ಬಿಡಲ್ಲ ಅಂತ. ಆದರೆ ಹಿಡಿದಿರೋ ಕೈಯನ್ನ ಯಾಕೆ ಸತಾಯ್ ಸತಾಯಿಸ್ತಾ, ನಮಗನ್ಸೋದು ರಾಯರು ಸತಾಯಿಸ್ತಾರೆ ಅಂತ ಅಲ್ಲ, ರಾಯರಲ್ಲ ಅದು ಸತಾಯಿಸ್ತದು, ಸತಾಯಿಸ್ತಾ ಇರೋದು ನಮ್ಮ ಕರ್ಮಗಳು. ಅದು ನಮಗೆ ಗೊತ್ತಾಗಲ್ಲ, ನಮಗೆ ಸಂಕಟ ಆಗತ್ತೆ, ನಮಗೆ ನೋವಾಗತ್ತೆ. ಅವಾಗ ರಾಯರೆದುರಿಗೆ ಅಳ್ತೀವಿ, ರಾಯರಿಗೆ ಬೈತೀವಿ, ಮತ್ತೆ ರಾಯರಿಗೆ ಹತ್ತು ರಾಯರಿಗೆ ಬೈತೀವಿ, ನೀವೆಲ್ರಿಗೂ ಮಾಡ್ತೀರಿ, ನನಗೆ ಯಾಕೆ ಇಷ್ಟು ಲೇಟ್ ಮಾಡ್ತೀರಿ, ನಾನೇನು ಮಾಡಿದ್ದೀನಿ ನಿಮಗೆ, ನನ್ನ ಭಕ್ತಿ ನಿಮ್ಗೆ ಸಾಕಾಗಲ್ವಾ, ನಾ ಹಾಕಿದ ಹೂ ಸಾಕಾಗಲ್ವಾ, ನಾ ಹಾಕಿದ ಆರತಿ ಮಾಡಿದ ಆರತಿ ಸಾಕಾಗಲ್ವಾ, ಅಥವಾ ನನ್ನಲ್ಲಿ ಭಕ್ತಿ ಇಲ್ವಾ, ಏನೇನೋ ಅಂತೀವಿ. ಅವಾಗ ರಾಯರದು ಎಷ್ಟು ನಗ್ತಾರೋ ಗೊತ್ತಿಲ್ಲ. ಯಾಕಂದರೆ ಒಂದು ಸಲ ನಿನ್ನನ್ನು ರಕ್ಷಣೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಕೊಟ್ಟ ಮೇಲೆ ನಾನು ಮಾಡ್ತೀನಿ, ಆದರೆ ನೀನು ಕಾಯಬೇಕು ಅನ್ನೋದು ರಾಯರ ಸಿದ್ಧಾಂತ ಆಗಿರುತ್ತೆ. ಅದು ರಾಯರಿಂಥ ಪವಾಡವನ್ನು ಮಾಡಿ ಆ ಹೆಣ್ಣು ಮಗಳಿಗೆ ಎಷ್ಟು ಖುಷಿಯಾಗಿದೆ ಅಂದರೆ, ಎಲ್ಲ ಇದೆ, ಏನೂ ಇಲ್ಲ ಅನ್ನೋಂಗಿಲ್ಲ ಹೆಣ್ಣು ಮಗಳಿಗೆ, ಸಂತೋಷನೂ ಇದೆ. ಆದರೆ ಆ ಸಂತೋಷ ಅನ್ನೋದು ಎಲ್ಲಿ ಹೋಗಿದೆ? ತಂದೆ ತಾಯಿ ನನ್ನ ಜೊತೆ ಇಲ್ಲ, ನನ್ನ ಜೊತೆ ಬರ್ತಾ ಇಲ್ಲ, ಅವ್ರನ್ನ ಮಾತಾಡ್ಸೋಕ್ಕಾಗ್ತಾ ಇಲ್ಲ, ಅವರೇ ನೋವಾಗ್ತಾ ಇದೆ, ವಯಸ್ಸಾಗಿದೆ ಅವರಿಗೆ, ಈ ಎಲ್ಲ ನೋವು ಆ ಹೆಣ್ಮಗಳಲ್ಲಿ ತುಂಬಿ ಇರೋ ಸಂತೋಷನೂ ಪಾಪ ಹೋಗ್ಬಿಟ್ಟಿದೆ ಆ ಹೆಣ್ಮಗಳಿಗೆ. ಆದರೆ ಇವತ್ತು ಖುಷಿಯಾಗಿದ್ದಾರೆ. ಬಹುಶಃ ಸದ್ಯದಲ್ಲೇ ತಂದೆ ತಾಯಿಯನ್ನ ಕರ್ಕೊಂಡು ಮಂತ್ರಾಲಯಕ್ಕೆ ತಂದೆ ತಾಯಿ, ಅತ್ತೆ ಮಾವ, ಇವರಿಬ್ಬ ಗಂಡ ಹೆಂಡತಿ ಎಲ್ಲ ಒಟ್ಟಾಗಿ ಮಂತ್ರಾಲಯಕ್ಕೆ ಹೋಗಿ ಅವರ ಆಸೆ ಏನಿತ್ತು, ರಾಯರ ದರ್ಶನವನ್ನು ಮಾಡಿಸ್ತೀನಿ ಅವರಿಗೆ, ನನ್ನ ತಂದೆ ತಾಯಿಗಳನ್ನು ನನ್ನ ಮನೆ ಕಳಿಸ್ಕೊಡಪ್ಪ, ನಿನ್ನ ದರ್ಶನವನ್ನು ನಾನು ಮಾಡಿಸ್ಬೇಕು ಅಂತ ಹೇಳಿದಾರಲ್ವ. ಅಂತೂ ಕೊನೆಗೂ ರಾಯರೊಂದು ದೊಡ್ಡ ಪವಾಡವನ್ನು ಮಾಡಿದ್ದಾರೆ. ಅದಕ್ಕೆ ನಾನು ಹೇಳೋದಿಲ್ಲ, ಇರೋದು ಒಂದೇ, ಸಹನೆ, ತಾಳ್ಮೆ, ಇದೆರಡು ಇದೆ ಅಂತಾದರೆ ಖಂಡಿತವಾಗಿಯೂ ರಾಯರು ಹಿಡಿದ ಕೈಯನ್ನು ಬಿಟ್ಟು ಬಿಡೋದಿಲ್ಲ, ನಂಬಿಕೆಟ್ಟವರಿಲ್ಲ ಈ ಗುರುವ, ಇದು ಮಾತ್ರ ಸತ್ಯ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.